ರಾಜಧಾನಿ ಬೆಂಗಳೂರಿನ ರಸ್ತೆಗಳ ಅವ್ಯವಸ್ಥೆ, ಕಸ ವಿಲೇವಾರಿಯ ಸಮಸ್ಯೆಯ ಬಗ್ಗೆ ಮೊನ್ನೆ ತಾನೇ ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಂದಾರ್ ಶಾ ಧ್ವನಿ ಎತ್ತಿದ್ರು. ಈಗ ಅವರು ಬೆಂಗಳೂರಿನ ರಸ್ತೆಗಳ ವಿಚಾರಕ್ಕೆ ಸಂಬಂಧಿಸಿದಂತೆ ನಾವೇ ಹದಗೆಟ್ಟಿರುವಂತ ಕೆಲ ರಸ್ತೆಗಳನ್ನು ರಿಪೇರಿ ಮಾಡ್ತೀವಿ ಅನ್ನೋ ಹಂತಕ್ಕೆ ಬಂದಿದ್ದಾರೆ. ರಾಜ್ಯ ಸರ್ಕಾರದ ಕಾರ್ಯವೈಖರಿಯ ಬಗ್ಗೆ ಅವರು ಅಸಮಾಧಾನ ವ್ಯಕ್ತಪಡಿಸಿದ ಬೆನ್ನಿಗೆ ಅವರ ಬಗ್ಗೆನೇ ಕೆಲ ಸಚಿವರುಗಳೆಲ್ಲ ಮಾತನಾಡಿದರು. ಈಗ ಅವರು ಸ್ವಂತ ಖರ್ಚಲ್ಲಿ ರಸ್ತೆ ರಿಪೇರಿಗೆ ಮುಂದಾಗಿದ್ದಾರೆ ಬಯೋಕಾನ್ ಸಂಸ್ಥೆಯ ಕಡೆಯಿಂದ. ಆನೇಕಲ್ ವ್ಯಾಪ್ತಿಯ ಹದಿನೈದು ರಸ್ತೆಗಳ ರಿಪೇರಿಗೆ ಅನುಮತಿ ಕೋರಿ ಅವರು ಮನವಿ ಸಲ್ಲಿಸಿದ್ದಾರೆ. ರಸ್ತೆಗಳ ದುರಸ್ತಿ ಮತ್ತು ನಿರ್ವಹಣೆ ಸರ್ಕಾರಕ್ಕೆ ಅವರು ಪ್ರಸ್ತಾಪ ಇಟ್ಟಿದ್ದಾರೆ. ಈ ಹಿಂದೆ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದ್ರು. ಚೀನಾದ ಉದ್ಯಮಿಯೊಬ್ಬರು ಬಂದಂತ ಸಂದರ್ಭದಲ್ಲಿ ಇಲ್ಲಿನ ರಸ್ತೆಗಳನ್ನ ನೋಡಿ ರಸ್ತೆ ಸರಿ ಇಲ್ಲ, ಕಸದ ಸಮಸ್ಯೆ ಇದೆ ಅಂತ ಅವರು ಹೇಳಿದ್ದನ್ನ ಇವರು ಟ್ವೀಟ್ ಮಾಡಿದ್ರು. ಅದಾದ ನಂತರ ಈ ರಾಜ್ಯ ಸರ್ಕಾರದ ಕೆಲ ಅತಿ ಬುದ್ಧಿವಂತ ಸಚಿವರು ಏನ್ ಮಾಡಿದ್ರು ಅಂತಂದ್ರೆ ಬಯೋಕಾನ್ ಮುಖ್ಯಸ್ಥೆಯ ಬಗ್ಗೆಯೇ ಮಾತನಾಡಿದ್ರು. ಇವರೆಲ್ಲ ಕೈ ಜೋಡಿಸಬೇಕು ರಸ್ತೆ ರಿಪೇರಿಗೆ ಅಂತ. ಈಗ ಅವರು ಮುಂದೆ ಬಂದಿದ್ದಾರೆ, ನಾವೇ ಮಾಡ್ತೀವಿ, ಹದಿನೈದು ರಸ್ತೆಗಳ ರಿಪೇರಿ ಮತ್ತು ಮೇಂಟೆನೆನ್ಸ್ಗೆ ನಮಗೆ ಅವಕಾಶ ಕೊಡಿ ಅಂತ ಅವ್ರು ಕೇಳ್ಕೊಂಡಿದ್ದಾರೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ರಕ್ಷಾ ಫೋನ್ ಸಂಪರ್ಕದಲ್ಲಿ. ರಕ್ಷಾ, ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗಬೇಕು, ಧ್ವನಿ ಎತ್ತಿದ್ರೆ ಅವರ ವಿರುದ್ಧ ಮಾತನಾಡ್ತಾರೆ, ಈಗ ಅವರೇ ರಿಪೇರಿ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಸರ್ಕಾರಕ್ಕೆ ಮುಜುಗರ ಅಲ್ವಾ ಇದು?
ಎಸ್ ರಕ್ಷತ್, ನಾಚಿಕೆಗೇಡಿನ ಒಂದು ಸಂಗತಿ ಅಂತ ಅನ್ಸುತ್ತೆ. ನಾಚಿಕೆ ಆಗ್ಬೇಕು, ಯಾಕಂದ್ರೆ ಸರ್ಕಾರವನ್ನ ಆಯ್ಕೆ ಮಾಡೋದು ಜನ ಒಳ್ಳೆಯ ರಸ್ತೆ, ಉತ್ತಮವಾದಂತ ಆಡಳಿತ ವ್ಯವಸ್ಥೆಗೋಸ್ಕರ. ತಾವು ದುಡಿದಂತ ಹಣದಲ್ಲಿ ಟ್ಯಾಕ್ಸ್ ಕಟ್ಟೋದು ಕೂಡ ಸರ್ಕಾರಕ್ಕೆ ಒಳ್ಳೆಯ ರಸ್ತೆ ಸಿಗುತ್ತೆ, ಒಳ್ಳೆಯ ಎಜುಕೇಶನ್ ಸಿಗುತ್ತೆ, ಒಳ್ಳೆಯ ಹಾಸ್ಪಿಟಲ್ ಸಿಗುತ್ತೆ, ಅಭಿವೃದ್ಧಿ ಆಗುತ್ತೆ ಅಂತ. ಆದ್ರೆ ನಾವು ಟ್ಯಾಕ್ಸ್ ಅಂತೂ ತಗೊಂತೀವಿ, ಆದ್ರೆ ನಿಮ್ಗೆ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕೆಲಸಗಳನ್ನ ಮಾಡಲ್ಲ, ಆ ಅಭಿವೃದ್ಧಿ ಹೋಗಿ ಮೂಲಭೂತ ಸೌಕರ್ಯ ಒಂದೊಳ್ಳೆ ರಸ್ತೆ ಹಾಕ್ಸೋದಿಲ್ಲ ಅಂತ ಅಂದ್ರೆ ಇದು ನಾಚಿಕೆ ಆಗ್ಬೇಕು ಅಂತ ಅನ್ಸುತ್ತೆ. ಸೊ ಈಗ ಉದ್ಯಮಿಗಳೇ ತಾವೇ ಖುದ್ದು ರಸ್ತೆಯನ್ನು ಹಾಕಿಸ್ಕೊಂತಾ ಇರ್ತಕ್ಕಂಥದ್ದಂತೂ ಆ ಇದಕ್ಕೆ ಏನ್ ಉತ್ತರ ಕೊಡ್ತಾರೆ ಕೇಳ್ಬೇಕು. ಯಾಕಂತ ಅಂದ್ರೆ ಯಾರು ಅವ್ರ ವಿರುದ್ಧ ಧ್ವನಿ ಎತ್ತಿದ್ರೆ, ಯಾರು ತಮ್ಮ ಮೂಲಭೂತ ಸೌಕರ್ಯಗಳನ್ನ ಸಾರ್ವಜನಿಕರೇ ಆಗ್ಲಿ ಅಥವಾ ಯಾರು ಉದ್ಯಮಿಗಳೇ ಆಗ್ಲಿ ಧ್ವನಿ ಎತ್ತಿ ಕೇಳಿದ್ರೆ ಡಿ ಕೆ ಶಿವಕುಮಾರ್ ಅವ್ರು ಹೇಳೋ ಅಂತದ್ದು ಇವರು ಬಿಜೆಪಿ ಅವರು, ಇವರು ಬೇಕಂತ ಮಾಡ್ತಿದ್ದಾರೆ, ಇದಕ್ಕಿಂತ ದೊಡ್ಡ ದೊಡ್ಡ ಗುಂಡಿಗಳು ಹೈದರಾಬಾದ್ ಅಲ್ಲಿ ಇದೆ, ಇದಕ್ಕಿಂತ ದೊಡ್ಡ ದೊಡ್ಡ ಗುಂಡಿಗಳು ಡೆಲ್ಲಿನಲ್ಲಿದೆ ಅಂತ ಬೇರೆ ಕಡೆಗೆ ಬೆಟ್ಟು ಮಾಡಿ ತೋರಿಸ್ತಾರೆ. ಇತ್ತೀಚೆಗಂತೂ ಫಾರಿನ್ ಅಲ್ಲಿ ಕೂಡ ಗುಂಡಿಗಳಿದೆ, ಗುಂಡಿ ಇಲ್ದನೆ ಇರೋ ಜಾಗ ರಸ್ತೆನೇ ಇಲ್ಲ ಅನ್ನೋ ರೀತಿನಲ್ಲಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಕೇಳೋ ಪ್ರಶ್ನೆಗೆ ಉತ್ತರವನ್ನ ಕೊಡೋದ್ ಬದಲು ಅವರೇ ಮತ್ತೆ ಮರು ಪ್ರಶ್ನೆಯನ್ನ ಹಾಕುವಂಥದ್ದು. ಹಾಗೆ ತಮಗೆ ಯಾರೆಲ್ಲ ಆ, ಯಾರೆಲ್ಲ ಕ್ವಶನ್ ಮಾಡ್ತಾರೋ ಅವರೆಲ್ಲರೂ ಕೂಡ ಬೇರೆ ಪಕ್ಷಕ್ಕೆ ಸೇರಿದಂತವ್ರು ಅನ್ನೋ ರೀತಿಯಾದಂತ ಒಂದು ಗೂಬೆ ಕೂರಿಸುವಂತ ಕೆಲಸವನ್ನ ಎರಡು ಪಕ್ಷದವರು ಮಾಡ್ತಿದ್ದಾರೆ. ಇವ್ರ ಬಗ್ಗೆ ಪರವಾಗಿ ಮಾತಾಡಿದ್ರೆ ಅವರಿಗೆ ಸಂಕಷ್ಟ, ಅವ್ರ ಪರವಾಗಿ ಮಾತಾಡಿದ್ರೆ ಇವ್ರಿಗೆ ಸಂಕಷ್ಟ ಅಂತ.
ಸೊ ಯಾರ ಪರ ವಿರೋಧ ಅಂತ ಅಲ್ಲ, ಇಲ್ಲಿ ಮಾತಾಡಿದ್ದು ನಮ್ಗೆ ಮೂಲಭೂತ ಸೌಕರ್ಯವಾಗಿರುವಂತ ರಸ್ತೆಯನ್ನ ಕೊಡಿ ಅಂತೇಳಿ. ಯಾವ್ದೋ ಒಂದು ಕಂಪನಿ ಬಂದು ನಮ್ಮ ನಮ್ಗೆ ಬೆಳ್ಳು ಮಾಡಿ ತೋರಿಸುತ್ತೆ ಪಕ್ಕದ ಕಂಪನಿ ಅಂತ ಅಂದ್ರೆ, ಈಗಾಗ್ಲೇನೆ ಸಾಕಷ್ಟು ಅತ್ಯುತ್ತಮವಾದಂತ ಕಂಪನಿಗಳೆಲ್ಲ ಹೈದರಾಬಾದ್ಗೆ ಹೋಗ್ತಿದೆ ಅನ್ನೋ ಆರೋಪ ಇದೆ. ಮೊನ್ನೆ ಮೊನ್ನೆ ಕೂಡ ಗೂಗಲ್ ಕಂಪನಿ ಹೈದರಾಬಾದಿಗೆ ಹೋದಂತ ಸಂದರ್ಭದಲ್ಲಿ ನಮ್ಮ ಕರ್ನಾಟಕಕ್ಕೆ ಆದಂತ ದೊಡ್ಡ ಲಾಸು, ಅದು ಭಾರತಕ್ಕೆ ಆದಂತಹ ಲಾಭ ಇದ್ರೂ ಕೂಡ ಕರ್ನಾಟಕದ ಪಾಲಿಗೆ ದೊಡ್ಡ ಲಾಸ್ ಅಂತ ಅನ್ಬೋದು. I T B T Bengaluru I T B T centre ಅಂತ ಏನಿತ್ತು ಅದ್ರ ಹೆಸರು ಮರೆ ಆಗ್ತಾ ಇದೆ.
Okay
ಇಂತಹ ಸಂದರ್ಭದಲ್ಲಿ ಆ, ಈ ರೀತಿ ಉದ್ಯಮಿಯೊಬ್ರು ತಾವೇ ರಸ್ತೆಗಳನ್ನ ಮಾಡಿಸ್ಕೊಂತೀವಿ, ಪರ್ಮಿಷನ್ ಕೊಡಿ ಅಂತ ಲೆಟರ್ ಬರ್ದಿರೋದಿದೆಯಲ್ಲ, ಇದು ಕೂಡ ಬಹಳನೇ ನಾಚಿಕೆಗೇಡಿನ ಸಂಗತಿ. ಈಗ ಏನಂತಾರೆ D C M D K Shivakumar ಸಾಹೇಬ್ರು ಅಂತ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು ರಕ್ಷತ್.
Thank you ರಕ್ಷಾ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.